ಚಿಕ್ಕ ವಯಸ್ಸಿನಲ್ಲಿ ಎಲ್ಲ ಮಕ್ಕಳಿಗೂ ಉತ್ತಮ ಸಂಸ್ಕಾರ ಕೊಡಬೇಕೆಂಬುದು ಎಲ್ಲ ಹಿರಿಯರ ಆಸೆಯಾಗಿರುತ್ತದೆ. ಮಕ್ಕಳಿಗೆ ಒಳ್ಳೆಯ ವಿಚಾರವನ್ನು ಪರಿಚಯ ಮಾಡೋದ್ರಿಂದ, ಇಂಟ್ರೆಸ್ಟ್ ಹೆಚ್ಚಿಸೋದರಿಂದ ಅವರ ಒಳ್ಳೆಯ ಜೀವನಕ್ಕೆ ಹಾದಿ ಮಾಡಿಕೊಡ್ಬೋದು. ಒಂದು ಆಕ್ಟಿವಿಟೀಸ್ಗಳಾದ ಸಂಗೀತ, ಸಾಹಿತ್ಯಗಳನ್ನು ಅವರಲ್ಲಿ ಮೂಡಿಸಿದರೆ, ಇಂಟ್ರೆಸ್ಟ್ ಜಾಸ್ತಿ ಮಾಡಿಸಿದ್ರೆ ಅವರಲ್ಲಿ ಪಾಸಿಟಿವ್ನೆಸ್ ಜನರೇಟ್ ಆಗುತ್ತೆ.
ಈ ಥರದ ಆಕ್ಟಿವಿಟೀಸ್ನಿಂದ ಮಕ್ಕಳ ಮನೋವಿಕಾಸ ಹೆಚ್ಚಾಗುತ್ತದೆ. ಒಂದು ಚಿತ್ತಶುದ್ಧಿಯ ಭಾವನೆಗಳನ್ನು ಅವರಲ್ಲಿ ವೃದ್ಧಿಸಬಹುದು.
ಇದಕ್ಕಾಗಿ ನಮ್ಮ Kids of India team work team social media ಪ್ಲಾಟ್ಫಾರ್ಮ್ಗಳಿಂದ ಎಲ್ಲ ಮಕ್ಕಳಿಗೆ ಒಂದು ಆಪರ್ಚುನಿಟಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೇವೆ.
ಸಂಸ್ಕಾರದ ಹಾದಿಯಲ್ಲಿ ಬಾಲ ಪ್ರತಿಭೆಗಳನ್ನು ಪ್ರೇರೇಪಿಸುವ ಉದ್ದೇಶದಿಂದ
ಮಕ್ಕಳ ಧ್ವನಿಯಲ್ಲಿ ಒಂದು ಹಾಡು,
ಅದು ಭಕ್ತಿಗೀತೆನ ಆಗಿರ್ಬೋದು,
ಭಾವಗೀತೆಯೂ ಆಗಿರ್ಬೋದು,
ಒಂದು ಶ್ಲೋಕ,
ಅಥವಾ ದೇವ್ರನಾಮ,
ಸೂಕ್ತಿ ಅಥವಾ ಸೂತ್ರಗಳು,
ಮತ್ತೆ ಯಾವುದಾದ್ರೂ ಸಾಮಾಜಿಕ ಧಾರ್ಮಿಕ ವಿಷಯಗಳ ಚಿಂತನೆ.
ಯಾವುದೇ ಒಂದು ಆರ್ಟಿಕಲ್, ಅಥವಾ ನಿಮ್ಗೆ ಇಷ್ಟವಾದದ್ದು ಫ್ರೀಡಮ್ ಫೈಟರ್, ಅಥವಾ ನಮ್ಮ ನೇಷನ್ ಬಗ್ಗೆ ಮಾತಾಡ್ಬೋದು, ಅಥವಾ ಯಾವುದೇ ಒಂದು ಚಿಕ್ಕ ಕತೆ ಮಾತಾಡ್ಬೋದು, ಇಲ್ಲಾಂದ್ರೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರೋ ಒಳ್ಳೆ ವಿಷಯ ನೀವು ಹೇಳ್ಬೋದು, ಅಥವಾ ಮಕ್ಕಳಿಗೆ ಸೇಫ್ಟಿ ಟಿಪ್ಸ್ ಆದರೂ ಹೇಳ್ಬೋದು.
ಅದೂ ಆಗಲಿಲ್ಲ ಅಂದರೆ ನಿಮ್ಮ ಮನೆಗೆ ಬರುವಂತಹ ನ್ಯೂಸ್ ಪೇಪರ್ನಲ್ಲಿ ಬರೋ ಆರ್ಟಿಕಲ್ನು ನೋಡಿ ಹೇಳ್ಬೋದು.
ನಮ್ಮ ಭಾರತೀಯ ಸಂಸ್ಕೃತಿಯ ವೈಭವವನ್ನು ಪ್ರತಿಬಿಂಬಿಸುವ ಯಾವುದೇ ವಿಷಯವಾಗಿರಬಹುದು. ನಮ್ಮ ಭಾರತೀಯ ಸಂಸ್ಕೃತಿಯ ವೈಭವವನ್ನು ಪ್ರತಿಬಿಂಬಿಸುವ ಯಾವುದೇ ವಿಷಯವಾಗಿರಬಹುದು.
ಅದನ್ನ ನೀವೇ ವಿಡಿಯೋ ಮಾಡಿ
ನಮಗೆ ತಲುಪಿಸಿದರೆ
ನಮ್ಮ ಚಾನೆಲ್ನಲ್ಲಿ ಪ್ರಸಾರ ಮಾಡುತ್ತೇವೆ. ಆ ಮಕ್ಕಳನ್ನು ತುಂಬಾ ಜನರಿಗೆ ಪರಿಚಯ ಮಾಡಿಸುವ ಪ್ರಯತ್ನವನ್ನು ನಾವು ಮಾಡುತ್ತೇವೆ. ಅವರಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಹಾಗೂ ಕರೇಜನ್ನು ತುಂಬುವ ಕೆಲಸವನ್ನು ನಾವು ಮಾಡುತ್ತೇವೆ.
ಪ್ರತಿಯೊಂದು ಮಗುವಲ್ಲಿ ಯಾವುದೋ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತದೆ. ಆ ಪ್ರತಿಭೆಗಳನ್ನು ಹೊರಗೆ ತರುವ ಪ್ರಯತ್ನ ನಾವು ಇಲ್ಲಿ ಮಾಡಬೇಕಾಗಿದೆ,
ಪ್ರೋತ್ಸಾಹಿಸಬೇಕಾಗಿದೆ.
ಎಂಕರೇಜ್ ಮಾಡುವ ಅವಶ್ಯಕತೆ ಇದೆ. ಅವರು ಹೇಗೆ ಮಾತಾಡಿದ್ರು ಪರವಾಗಿಲ್ಲ, ಅದನ್ನ ನಾವು ನೋಡಿ ಅಪ್ರಿಷಿಯೇಟ್ ಮಾಡುತ್ತೇವೆ.
ಅವರಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಹಾಗೂ ಕರೇಜನ್ನು ತುಂಬಿಸುವ ಪ್ರಯತ್ನವನ್ನು ನಮ್ಮ ತಂಡ ಮಾಡುತ್ತದೆ.
ನಾವೆಲ್ಲರೂ ಸೇರಿ ಮಾಡೋಣ.
ನಾವೆಲ್ಲರೂ ಸೇರಿ ಮಾಡೋಣ. ಒಂದು ವಿಷಯ ಇಲ್ಲಿ ನೀವು ಪ್ರತ್ಯೇಕವಾಗಿ ಗಮನಿಸಬೇಕು.
ಪ್ರತಿಯೊಂದು ಮಗುವಲ್ಲೂ ಏನೋ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತದೆ.
ಅವರಲ್ಲಿ ಧೈರ್ಯವನ್ನು ನಾವು ತುಂಬುತ್ತೇವೆ. ಉತ್ಸಾಹ ತೋರಿಸಿದವರಿಗೆ ಪ್ರತ್ಯೇಕವಾಗಿ ಬಹುಮಾನವನ್ನು ನೀಡಿ ನಮ್ಮ ತಂಡ ಪ್ರೋತ್ಸಾಹಿಸುತ್ತದೆ.
ಅವರ ಬೆನ್ನೆಲುಬಾಗಿ ನಾವು ನಿಲ್ಲುತ್ತೇವೆ.
ಚೆನ್ನಾಗಿ ಪರ್ಫಾರ್ಮ್ ಮಾಡೋರಿಗೆ ಎಲ್ಲ ಕಡೆ ಒಂದು ಸ್ಟೇಜ್ ಸಿಕ್ಕೇ ಸಿಗುತ್ತದೆ. ಆದರೆ ಈ ನಮ್ಮ ಪ್ಲಾಟ್ಫಾರ್ಮ್ನಿಂದ ಚೆನ್ನಾಗಿ ಪರ್ಫಾರ್ಮ್ ಮಾಡುವವರಿಗೆ ಮಾತ್ರವಲ್ಲದೆ ಬೆಳೆಯುವ ಮಕ್ಕಳಿಗೆ ಇದು ಫಸ್ಟ್ ಸ್ಟೇಜ್ ಆಗಲಿದೆ ಎಂದು ನಮ್ಮ ತಂಡ ಹೆಮ್ಮೆಯಾಗಿ ಹೇಳಿಕೊಳ್ಳುತ್ತದೆ. ಈ ಮಕ್ಕಳಿಗೆ ಕಾಮೆಂಟ್ ಮೂಲಕ ನಿಮ್ಮ ಪ್ರೋತ್ಸಾಹವನ್ನು ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.
My Kids of India team work ಈ ಅಭಿಯಾನದಿಂದ
ನಮ್ಮ ಮಕ್ಕಳಲ್ಲಿ ನೈತಿಕ, ಸಾಂಸ್ಕೃತಿಕ, ಭಕ್ತಿಪರ ಮೌಲ್ಯಗಳನ್ನು ಬೆಳೆಸುವ ಒಂದು ವೇದಿಕೆ ಆಗಲಿದೆ.
ಧನ್ಯವಾದಗಳು.
ಧನ್ಯವಾದಗಳು.